Hello, hi, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತು ನಾವು ರೈಡ್ ಹೊರಟಿದ್ದೀವಿ. ಯಾರು ಅಂದರೆ ನಾನು, ಅಮಿತ್ ಮತ್ತು ಅಮಿತ್ದ ಫ್ರೆಂಡ್ ಉದಯ್ ಅಂತ. ನಾವು ಮೂರು ಜನ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಕೂನೂರ್ ಹತ್ರ ಒಂದು ಜಾಗ ಇದೆ. ಆ ಜಾಗಕ್ಕೆ ನಾನು, ಅಮಿತ್ ಮತ್ತು ಉದಯ್ ಹೊರಟಿದ್ದೀವಿ. ಫಸ್ಟು ಇವತ್ತಿನ ದಿನ ನಾವು ಹೋಗ್ತಾ ಇರೋ ಜಾಗ ಕೂನೂರು. ಊಟಿ ಕೂನೂರ್ ಥ್ರೂ ನಾವು ಹೋಗಿ ಆ ಪರ್ಟಿಕ್ಯುಲರ್ ಜಾಗಕ್ಕೆ ಹೋಗಿ ಇವತ್ತು ರೀಚ್ ಆಗ್ತೀವಿ. ನಾಳೆ ನಮ್ಮ ಆಫ್ ರೋಡ್ ಟ್ರಯಲ್ಸ್ ಕೂಡ ಇದೆ, ಮತ್ತು ಅಲ್ಲಿರೋ ಬೇರೆ ಬೇರೆ ಜಾಗಗಳನ್ನ ಎಕ್ಸ್ಪ್ಲೋರ್ ಕೂಡ ಮಾಡ್ತಾ ಇದ್ದೀವಿ. ನೆಮ್ಮದಿಯಾಗಿದೆ, ಒಂಥರ ವಾರ್ಮ್ ಟೆಂಪ್ರೇಚರ್ ಇದೆ, ಎಲ್ಲನೂ ಕರೆಕ್ಟ್ ಆಗಿದೆ ರೈಡರ್ಸ್ಗೆ. ಇದಾದ್ಮೇಲೆ ಸಮ್ಮರ್ ರೈಡ್ ಹೆಂಗಿರತ್ತೆ ಗೊತ್ತಿಲ್ಲ, ಅದಕ್ಕೋಸ್ಕರ ಇವಾಗಲೇ ಹೋಗಿ ಮುಗಿಸ್ಬಿಡೋಣ. Next one two to three months rest ತಗೊಳ್ಳೋಣ, ಓನ್ಲಿ ಕ್ಯಾಂಪಿಂಗು ಆ ಥರ ಈ ಥರ ಮಾಡೋಣ ಅಂತ ಪ್ಲ್ಯಾನ್ ಆಗಿದೆ. ನಾನು ಇಲ್ಲಿ ಮೈಸೂರು ರೋಡಲ್ಲಿ ಬರ್ತಾ ಇಲ್ಲಿ ಪಕ್ಕದಲ್ಲೇ ಒಂದು ಟ್ರೈನ್ ಚಾಸಿನ ತಗೊಂಡು ಹೋಗ್ತಾ ಇದೆ ಒಂದು ಲಾರಿ. ನೀವು ನೋಡ್ಬೋದು ಯಾವ ಥರ ಇರುತ್ತೆ ಚೈನ್ ಟ್ರೈನ್ದು ಚಾಸೀಸು ಅಂತ. ಟ್ರೈನ್ ವೀಲು ಎಷ್ಟು ದೊಡ್ಡದಿದೆ, ಇದರದ್ದು ಸ್ಪ್ರಿಂಗ್ ನೋಡಿ, ಸಸ್ಪೆನ್ಷನ್ನು ಎಷ್ಟು ದೊಡ್ಡದಾಗಿದೆ, ಕ್ರೇಜಿ ಆಗಿದೆಯಲ್ಲ. ನಾವಿವೆಲ್ಲ ನೋಡೇ ಇರಲ್ಲ. ಇದು ಡಿಸ್ಕು, ಇದು ಸಸ್ಪೆನ್ಷನ್ದು, ಸಖತ್ತಾಗಿದೆ ಬಾ, ಇದು ಸೂಪರ್ ಆಗಿದೆಯಲ್ಲ. ನಾವು ಟ್ರೈನ್ದು ಮೇನ್ ಬೋಗಿ ಆ ಥರ ನೋಡಿರ್ತೀವಿ, ಬೋಗಿ ಕೆಳಗಡೆ ಇರುವ ಚಾಸಿನ ನಾವು ನೋಡೇ ಇರಲ್ಲ. ನಾನು ಫಸ್ಟ್ ಟೈಮ್ ಆ ಥರ ಒಂದು ಚಾಸಿನ ನೋಡ್ತಾ ಇರೋದು. ಇಷ್ಟು ದಪ್ಪ ಇದೆ ಸಸ್ಪೆನ್ಷನ್, ಓ ಕ್ರೇಜಿ ಅಲ್ಲ ಅದು. ಇವಾಗ ನಂಜನಗೂಡು ಟೋಲ್ ಹತ್ರ ಇದ್ದೀವಿ. ನೆಕ್ಸ್ಟು ಬಂಡೀಪುರ ಒಂದು ಸ್ಟಾಪ್ ಮಾಡಿ ಇಲ್ಲಿ ಸದ್ಯಕ್ಕೆ ಒಂದು ಎಳ್ನೀರು ಎಲ್ಲ ಮುಗಿಸಿ ಪಿಟ್ ಸ್ಟಾಪು, ನೆಕ್ಸ್ಟು ಬಂಡೀಪುರ ಕಡೆ ಹೊರಟಿದ್ದೀವಿ. ನಾನು ಅಂದ್ಕೊಂಡಿದ್ದು ಬೆಳಿಗ್ಗೆ ಸ್ವಲ್ಪ ಬೇಗ ಹೋಗೋಣ, ಸೊ that ಏನಾದರೂ ಸೈಟ್ ಆಗುತ್ತೆ ಬೆಳ ಬೆಳಿಗ್ಗೆ ಒಂದು ಆರೂವರೆ ಏಳು ಗಂಟೆಗೆ ಅಂತ. ಬಟ್ ನಾವು ಹೊರಟಿದ್ದೆ ಆರೂವರೆ ಆಗೋಯ್ತು. ಸೊ ಈ ಕಡೆ ಅಷ್ಟು ಬಿಸಿಲು ಇಲ್ಲ ಇವತ್ತು. ಪುರ ಕಡೆ ಪಯಣ ಬೆಳೆಸಿದ್ದೀವಿ. ಬನ್ನಿ, ಬಂಡೀಪುರದಲ್ಲಿ ಒಂದೊಳ್ಳೆ ಯಾವುದಾದ್ರೂ ಆನೆನೋ ಚಿರತೆನೋ ಹುಲಿನೋ ಸಿಗತ್ತಾ ಕಾಣಿಸತ್ತಾ ಅಂತ. ಅವ್ರು ನೋಡಲ್ಲ ಗುರು, ಆಮೇಲೆ ನಮಗೆ ಬೈತಾರೆ.
ನೋಡ್ಬೇಕಲ್ಲ ಆ ಕಡೆ ಈ ಕಡೆ ಮಿರರಲ್ಲಿ.
ನೋಡಿ ಇವು ಅಲ್ಲ ಅಲ್ಲ, ನಾ ಎಲ್ಲರೂ ನಮಗೆ ತಪ್ಪಂತಾರೆ. ನಾವು ಸ್ಲೋ ಮಾಡಿ ನಾವು ಹಿಂದೆ ಇದೆ ಬೇಕಾದ್ರೆ
ಸ್ಪೀಡು ನಿಮ್ಮದು ಜಾಸ್ತಿ.
ಸರ್ ರೆಕಾರ್ಡ್ ಇದೆ. ನೀವು ನೀವು ನಮ್ಗೇನು ಹೇಳಕ್ ಬರಬೇಡಿ. ನೀವು ಲೋಕಲ್ ಲೈಟ್ಸು ನೋಡಿ ಇಲ್ಲಿ, ಒಂದು ನಿಮಿಷ ಒಂದು ನಿಮಿಷ
ಸ್ಪೀಡು ನಿಮ್ಮದು ಬಿಡ್ರೆ
ಗುರು, ನೀವು ಲೋಕಲ್ ಲೈಟ್ಸು ನೀವು ನಿಮಗೆ ಸಪೋರ್ಟ್ ಮಾಡ್ತೀರಾ ಗೊತ್ತು
ಸಿಗ್ನಲ್ ಕೊಡದೆ ಯಾರು ಬರಲ್ಲ.
ಸರ್. ಅವ್ರು ಮಾಡಿಲ್ಲ ಸರ್, ನಾವು ನೋಡಿದ್ದೀವಿ. ಸುಮ್ಮನೆ ಏನೋ ಹಂಗೆ ಹೇಳ್ಬೇಡಿ.
ಅದು ಅದೊಂದು ನೀವು ಹತ್ತಿರೋದು ಗೊತ್ತು ನಮಗೆ.
ಅಲ್ಲ ಅಣ್ಣ, ನೀವು ಬನ್ನಿ ನೋಡ್ಬೇಕು, ಆ ಕಡೆ ಈ ಕಡೆ ಹಿಂದೆ ಗಾಡಿ ಬರ್ತೈತಾ ಇಲ್ಲ ನೋಡಿ, ಇಲ್ಲ
ಹಿಂದೆ ಗಾಡಿ ಗಾಡಿ ನೋಡ್ಕೊಂಡ್ರೆ ಕೈ ತಾಡ್ತು ಗಾಡಿಗೆ. ಗಾಡಿ ಗಾಡಿ ಮರ ಗಾಡಿ ನಾವು ನಾವು ಐವತ್ತು ವರ್ಷ ಮೂವತ್ತು ವರ್ಷ ಗಾಡಿ ತಗೊಂಡು
ಕನ್ನಡಿ, ಆ ಕನ್ನಡಿ ಇಷ್ಟರಲ್ಲಿ ಏನ್ ಕಾಣ್ತೈತಣ್ಣ? ಅಲ್ಲ, ವಾದ ಮಾಡ್ತಾ ಇಲ್ಲ ಇವಾಗ. ಏನಾರ ಏನಾರ ಆಗಿದ್ರೆ ಅಣ್ಣ,
ಅಲ್ಲ ಆಗಿರೋದಿಲ್ಲ.
ಹಾಂ, ನಮ್ಗೇನಾಗಿಲ್ಲ. ಅದೇ ಏನೋ ಅವನು ಅವರು ಸಡನ್ ಆಗಿ ತಿರ್ಗಿಸ್ಬಿಟ್ರು, ಅವರು ನೋಡಿಲ್ಲ
ಆದಷ್ಟು ಬ್ರೇಕ್ ಹಾಕ್ಬಿಟ್ಟಿದ್ದೀನಿ.
ಏನ ಅಜ್ಜ ಮಾಡಿದ್ದು ಯಾರು ಗಲಾಟೆ ಏನು?
ನೋಡಿ. ಅದೆಲ್ಲ ಮೈನ್ ಜಂಕ್ಷನ್ಸ್, ಎಲ್ಲರೂ ಸ್ಲೋ ಮಾಡೇ ಮಾಡ್ತಾರೆ.
ನೀವು ಎಲ್ಲಾ ರೀತಿಯ ಸೇಫ್ಟಿ ಸೇಫ್ಟಿ ಹಾಕೋ ನೀವು ಸೇಫ್ಟಿ ಇರುತ್ತೆ ನಿಮ್ಗೆ.
ಹಾ ಹಾ ಹಾಗಾದ್ರೆ ನಾವು ಆಚೆನೇ ಬರಬಾರ್ದಾ?
ಅವ್ರಿಗೆ ಇದೆ ಸೇಫ್ಟಿ.
ಆಚೆನೇ ಬರಬಾರ್ದಾ ಹೇಳಿ?
ಅವ್ರನ್ನ ಹಾಸ್ಪಿಟ್ಲ್ ಕರ್ಕೊ ಹೋಗಿ ಬಿಸಿರೋರು ನೀವು ತಾನೇ.
ನೀವು ಒಂದು ಸ್ವಲ್ಪ ಸ್ಲೋ ಮಾಡಿ ಸಡನ್ ಆಗಿ ಬಂದ್ಬಿಡ್ತೀರಾ ಸರ್.
ಏನು ಬೇಡ, ಹಾಸ್ಪಿಟ್ಲ್ ಕರ್ಕೊ ಹೋಗಿ ಅವ್ರನ್ನ.
ಬಿಡಿ, ಏನು ಬೇಡ, ಅವ್ನ ಹಾಸ್ಪಿಟ್ಲ್ ಏನು ಬೇಡ, ಹೋಗಿ.
ಅವ್ರಿಗೇನಾಗಿದೆ ನೋಡಿ ಸ್ವಲ್ಪ, ಅವ್ರಿಗೇನಾಗಿದೆ ಸ್ವಲ್ಪ ನೋಡಿ.
ಏನು ಆಗಿಲ್ಲ, ಬ್ಯಾಡಿ ಹೋಗಿ, ಏನು ಆಗಲ್ಲ. ಅವ್ರದ್ದು ತಪ್ಪು, ನಿಮ್ದು ತಪ್ಪು. ಆದಾಗ
ನಾವು ರೋಡಲ್ಲಿ ಬಂದಿದ್ದ ತಪ್ಪಾ ಹೇಳಿ?
ಏನು ಮಾಡಕ್ಕಲ್ಲ, ಆಕಸ್ಮಿಕ ಎಲ್ರಿಗೂ ಆಗುತ್ತೆ.
ಆಕಸ್ಮಿಕ ಅಂತ ಹೇಳ್ಬೇಕು ಅಷ್ಟೇ.
ಯಾರು ಬೇಕು ಅಂತ ಅವರು ಮಾಡೋದು
ಯಾರು ಬರಲ್ಲ ಸರ್, ಅದು ಸ್ವಲ್ಪ ಜಂಕ್ಷನ್ಸ್ ಅಲ್ವಾ, ಅವರು ನೋಡ್ಕೊಂಡು ಸ್ವಲ್ಪ ನಿಧಾನಕ್ಕೆ ಬರಬೇಕು.
ಆಸ್ಪತ್ರೆ ಕರ್ಕೊ ಹೋಗಿ, ಬ್ಲಡ್ ಎಲ್ಲ ಹೋಗ್ತಿಲ್ವಾ ಅಲ್ಲಿ?
ಬ್ಯಾಡಿ ಕಣ
ಅದಕ್ಕೆ ಇಲ್ಲ ಇಲ್ಲ, ಅದು ಪಾಪ ಇದರ್ದಂತು ಅವ್ರದ್ದು.
ಹೋಗಿ, ಏನು ಇಲ್ಲ, ಹೋಗಿ ಹೋಗಿ ಇವ್ರ ನೀವು ಹೋಗಿ ಹೋಗಿ. ಅವರೇ ಹೇಳಿದ್ಮೇಲೆ ಇಲ್ಲ ಅವನು
ಸ್ವಲ್ಪ ಹುಷಾರಾಗಿ ನೋಡಿ. ಕಾರಿನೋ ಕಾರೋ ಬಂದ್ಬಿಟ್ಟಿದ್ರೆ ಸ್ಪೀಡಾಗಿ ಏನಾಗ್ಬಿಟ್ಟಿರ್ಬೇಕು
ತಮ್ಮಣ್ಣನೇ ತಪ್ಪು.
ಗೊತ್ತಿಲ್ಲ ಗುರು.
ಹೋಗಿ ಆ ಥರ ಆಗಿದೆ ಅವರೇ ಏನಾರು
ಅಲ್ಲಲ್ಲ ಪಾಪ ರಕ್ತ ಎಲ್ಲ ಬಂದಿದೆ ಅದಕ್ಕೆ ಅಲ್ಲಿ, ಅದಕ್ಕೆ
ನಿಮ್ಗೆ ಆಳ ಅನ್ನಲ್ಲ ಅವನೇ ಅವನು ಆಳೆ ಸುಮ್ಮನೆ ತಗ ಮಕ್ಕ ಬಂದು
ಏನೋ
ಅವ್ರ ಮಕ್ಕ ಈಗ ಬಂದು ಇದಾಯ್ತು.
ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ರೆ.
ಮಾಡ್ಕೊಳ್ಳಿ ಮುಂದೆ ಹೋಗಿ.
ಹ್ಞೂ
ಊರ ಹತ್ರ ಸುಮ್ಮನೆ ಬಂದ್ರೆ ಜನ ಹೋಯ್ತಾ ಇರಿ ನೀವು ಮುಂದೆ ಅಲ್ಲೇ ಅಲ್ಲಿ ನೀವು ಹೋಟ್ಲಲ್ಲಿ ಮಾಡ್ಕೊಳ್ಳಿ ಏನು ಬೇಕು.
ಹೌದು, ಅದಕ್ಕೆ ಸುಮ್ಮನೆ ಹೋಗೋಣ. ಹೌದೌದು ಬಿಡಿದೆ. ಅವರು ಏನಾಗಿದೆ, ನಾನು ನೋಡ್ತಾ ಇದ್ದೆ, ಹಿಂಗೆ ಬಂದರು, ಅವ್ರು ಕುರಿ ಕೂಡ್ಸ್ಕೊಂಡಿದ್ರಲ್ಲ, ಹಂಗೆ ರೈಟ್ ತಿರುಗ್ಬಿಟ್ರು ವಿತೌಟ್ ಎನಿ ಇಂಡಿಕೇಶನ್ನು. ಇರಲಿಲ್ಲ ಅವ್ರ ಮೇಲೆ, ಅದೇ ಪುಣ್ಯ ನೋಡಿ ಎಷ್ಟು ಅಲ್ಲಿಂದ ಇಲ್ಲಿವರೆಗೂ. ಇವಾಗ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದ ರೂಟಲ್ಲಿ ಇದ್ದೀವಿ. ರೈಟ್ ತಗೊಂಡ್ರೆ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ. ನಾವು ಸ್ಟ್ರೈಟ್ ಹೋಗ್ತಾ ಇದ್ದೀವಿ. ಗೊತ್ತಿದೆ ಎಲ್ಲರಿಗೂ ಊಟಿಗೆ ಹೋಗ್ತಾ ಇರೋದ್ರಿಂದ ಊಟಿಗೆ ಸ್ಟ್ರೈಟ್ ಹೋಗಿ ಅಲ್ಲಿಂದ ಕೂನೂರ್ಗೆ ಕನೆಕ್ಟ್ ಆಗತ್ತೆ.
ಇವಾಗ ನೆಕ್ಸ್ಟು ಬಂಡೀಪುರ ಬರುತ್ತೆ. ಬಂಡೀಪುರಕ್ಕೆ ಹೋಗೋದಕ್ಕೆ ಕಾಯ್ತಾ ಇದ್ದೀವಿ. ನಾವೊಂದು ಮೂರು ಅವರ್ ಹಿಂದೆ ಇರಬೇಕಾಗಿತ್ತು, ಬಟ್ ಇಲ್ಲಿ ಬೇರೆ ಬೇರೆ ಏನೇನೋ ಕತೆಗಳಾಗಿ ಸ್ವಲ್ಪ ಲೇಟ್ ಆಯಿತು. ಪ್ಲಸ್ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಲ್ಲಿ ಒಂದು ಅಡ್ವಾಂಟೇಜ್ ಏನು ಅಂದರೆ, ಕಲ್ಗಡೆಯಿಂದನೇ ಗಾಡಿ ಎಲ್ಲ ನಿಲ್ಲಿಸ್ಬಿಟ್ಟು ನಾವು ಯಾವುದೋ ಕರ್ನಾಟಕ ಟೂರಿಸಮ್ ಅವ್ರ ಬಸ್ಸಲ್ಲೇ ಮೇಲಕ್ಕೆ ಹೋಗಬೇಕು, K S R T C. ಅದು ತುಂಬ ಒಳ್ಳೇದು ಮಾಡಿದ್ದಾರೆ. ಯಾಕೆ ಅಂದರೆ ಅಟ್ಲೀಸ್ಟ್ ಒಂದು ಕಡೆ ಆದರೂ ಒಂದು ದೇವಸ್ಥಾನ, ಒಂದು ಬೆಟ್ಟ ವೈಲ್ಡ್ ಲೈಫ್ ಇರೋದು ನಾವು ಕಾಪಾಡ್ತಾ ಇದ್ದೀವಿ ಅನ್ನೋದೇ ಒಂದು ಖುಷಿ. ಏನಾದರೂ ಸೈಟಿಂಗ್ ಆದರೆ ತುಂಬ ಖುಷಿ ಆಗುತ್ತೆ. ಯಾವತ್ತು ಬಂಡೀಪುರದಲ್ಲಿ ಅಂಥ ಸೈಟಿಂಗ್ ಏನೂ ಆಗಿಲ್ಲ. ನಾನೊಂದು ಸರಿ ನೈಟ್ ಟೈಮ್ ಬಂದು ಸಿಕ್ಕಾಕೊಂಡ್ಬಿಟ್ಟಿದ್ದೆ ವಯನಾಡ್ ಕಡೆಯಿಂದ. ಅಯ್ಯೋ, ರೋಡಲ್ಲಿ ಯಾರಂದರೆ ಯಾರೂ ಇಲ್ಲ, ಒಂದು ಆನೆ ಬೇರೆ ಅಡ್ಡ ನಿಂತ್ಕೊಂಡ್ಬಿಟ್ಟಿತ್ತು, ನಾನು ಒಬ್ಬನೇ ಬೇರೆ ಸೋಲೋ ರೈಡು. ಓ, ಕತೆ ಎಲ್ಲ ಜೀವನ ಆಗ್ಬಿಟ್ಟಿತ್ತು ನಮ್ಮ ಲೈಫ್ ಆ ಟೈಮಲ್ಲಿ. ನಾನು ಈ ಕಡೆ ಮಧ್ಯದಲ್ಲಿ ಒಂದು ಆನೆ, ಆ ಟಸ್ಕರು, ಆ ಕಡೆ ಒಂದು ಗೂಡ್ಸ್ ಆಟೋ, ಮೂರೇ ಜನ ಇರೋದು. ನನಗೇನು ಅಂದರೆ ಅಲ್ಲಿ ನಿಂತ್ಕೊಂಡಿದ್ದಕ್ಕೆ ಏನಾದರೂ ಪೊದೆಗಳಿಂದನೋ ಏನಾದರೂ ಟೈಗರೋ ಅಥವಾ ಬೇರೆ ಆನೆಗಳು ಹರ್ಡ್ಸ್ ಎಲ್ಲ ಓಡಾಡ್ತಾ ಇರತ್ತೆ ಆ ಟೈಮಲ್ಲಿ. ಲೈಟ್ ಬಿಟ್ಟರೆ ಎಲ್ಲಿ ನೋಡಿದ್ರು ಆನೆಗಳೇ ಕಾಣಿಸುತ್ತೆ, ಎಲ್ಲಿಂದಾದರೂ ಅಟ್ಯಾಕ್ ಆಗಿಬಿಡತ್ತೆ ಅಂತ ಅದೊಂದು ಭಯ ಇತ್ತು. ಮುಂದೆ ಹೋಗೋಂಗಿಲ್ಲ, ಹಿಂದೆ ಇರೋಂಗಿಲ್ಲ. ಅಯ್ಯೋ ಅಯ್ಯೋ. ಇನ್ನೇನು ಅಂದರೆ ಬಂಡೀಪುರ ಸುಸ್ವಾಗತ. ಪಾ, ಎಷ್ಟು ದಿನ ಆಗೋಗಿತ್ತು ಅನಿಸ್ತಾ ಇದೆ ಬಂದು, ಬೋ ಖುಷಿ ಆಗ್ತೈತೆ. ಆಫ್ ರೋಡ್ ಟ್ರಯಲ್ಸ್ ಎಲ್ಲ ಕಾಣಿಸ್ತಿದೆ, ಹೋಗ್ಬಿಡೋಣ. ಎಲ್ಲ ಸ್ಟಾರ್ಟಿಂಗಲ್ಲೇ ನಿಂತಿರಲ್ಲ, ಎಲ್ಲ ಹೋಗ್ತಾ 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 ಎಲ್ಲ ಸಿಗ್ತದೆ. ಜನ ಇಲ್ವಲ್ಲ, ಸೊ ಮೇ ಬಿ ಎಲ್ಲ ರೋಡಲ್ಲಿ ಬಂದು ನಿಂತ್ಕೊಂಡ್ರು ನಿಂತ್ಕೊಳ್ತವೆ ಅಥವಾ ಕಾಣಿಸ್ಕೊಳ್ತದೆ ಅಂತ ತುಂಬ ನಂಬಿಕೆ ಇದೆ ಬಂಡೀಪುರದ ಮೇಲೆ. ಏನೋ ಒಂಥರ ವೈಲ್ಡ್ ಲೈಫ್ ನೋಡೋಕ್ಕೆ ಚಿಕ್ಕ ಮಕ್ಳ ಥರ ಖುಷಿ ಆಗುತ್ತೆ. ಓ, ಫಸ್ಟ್ ಡೀರ್, ಒಂದು ಜಿಂಕೆ ಕಾಣಿಸ್ಕೊಳ್ತು. ಜಿಂಕೆಯಿಂದ ಶುರು ಮಾಡೋಣ. ಸೊ ನಾವು ಇವಾಗ ಒಂದು ಎಲಿಫೆಂಟ್ ಝೋನಲ್ಲಿ ಬಂದಿದ್ದೀವಿ. ಹಿಂಗೆ ಇಳಿತಾ ಇರೋ ಥರದ್ದು ಆನೆ ಅಥವಾ ಹಚ್ತಾ ಇರೋದು ಕಾಣಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ದೇವರಲ್ಲಿ ಒಂದು ಪ್ರಾರ್ಥನೆ, ಪ್ಲೀಸ್ ಪ್ಲೀಸ್ ಒಂದೇ ಒಂದು ಸೈಟಿಂಗ್, ಏನೋ ಒಂದು ಆ ಜಿಂಕೆ ಬಿಟ್ಬಿಟ್ಟು ಬೇರೆ ಏನು ಬೇಕಾದ್ರೂ ತೋರ್ಸಪ್ಪ ದೇವ್ರೆ ಅಂತ. I don't want to see that ಜಿಂಕೇಸ್.
ಹುಡುಗರು ನೋಡಿ ಎಲ್ಲೆಲ್ಲೋ ಹೋಗ್ತಾರೆ, ಹಂಗೆಲ್ಲ ಹೋಗ್ಬಾರ್ದು, ಗೊತ್ತಿಲ್ಲ. ಎಲ್ಲ ಓವರ್ ಕಾನ್ಫಿಡೆನ್ಸ್ ಜಾಸ್ತಿ ಹುಡುಗರಿಗೆ.
ಏನು ಕಾಣಿಸ್ಕೊಡ್ತಾ ಇಲ್ವಲ್ಲ.
ಓ, ಅಲ್ಲೆಲ್ಲ ಸ್ಟಾಗ್ ಇದೆ, ಕೋತಿಗಳಿದೆ. ಹ್ಮ್ ಹ್ಮ್ ಇವೆಲ್ಲ ಸಫಾರಿಗೆ ಹೋಗುತ್ತೆ ಜಾಗಗಳು. ಆನೆ ಲದ್ದಿಗಳು ಕಾಣಿಸ್ತು ಆ ಸಫಾರಿ ರೂಟಲ್ಲಿ. ಅಕಸ್ಮಾತ್ ಆ ರೂಟಲ್ಲಿ ಹೋದ್ರೆ ಸಿಗತ್ತೆ ಫಾರ್ ಶೋರ್. ಶೀಟ್, ಜಿಂಕೆ ನೋಡೋ ಇದರಲ್ಲಿ ನಾವು ಗುದ್ಬಿಡ್ತಾ ಇದ್ವಿ. ರಾತ್ರಿ ಹೊತ್ತಾದ್ರೆ ಒಂದು ಸಾವಿರ ಆನೆಗಳಿರತ್ತೆ ಇಲ್ಲಿ, ಅಂದರೆ ಎಲ್ಲ ಅಕ್ಕಪಕ್ಕದಲ್ಲೇ. ಇಷ್ಟೊತ್ತಿಗೆ ಬಂದರೆ ಏನೂ ಕಾಣಿಸ್ಕೊಳಲ್ವಲ್ಲ ಅಂತ ಬೇಜಾರು. ಆನೆ ಅಟ್ಯಾಕ್ ಆಗಿಬಿಟ್ಟಿತ್ತು ಅವಾಗ. ನನ್ನ ಹತ್ರ ಟೂ ಟ್ವೆಂಟಿ ಇತ್ತು, ಗ್ಲೌಸ್ ಎಲ್ಲ ಬೀಳ್ಸ್ಕೊಂಡು ಓಡಿದ್ದಾಯ್ತು ಅವಾಗ. That was a first and last ನಾನು ನೋಡಿದ್ದು. ಹೋಪ್ಸು ಅಟ್ಲೀಸ್ಟ್ ಈ ಟೈಮಲ್ಲಾದರೂ ಏನೋ ಒಂದು ನೋಡುವ ನೋಡುವ. ಜನ ಜಂಗುಳಿ ಇರುತ್ತೆ, ಟ್ರಾಫಿಕ್ ನೀವೇ ನೋಡಿದ್ರಲ್ಲ ಲಾಸ್ಟ್ ಯಾವಾಗಪ್ಪ ಅದು ಡಿಸೆಂಬರಲ್ಲಿ ಇಲ್ಲೆಲ್ಲ ಟ್ರಾಫಿಕ್ ಜಾಮ್ ಆಗಿತ್ತು. ಹೋ, ನಾವಿಲ್ಲಿಗೆ ಬರೋ ಪ್ಲ್ಯಾನ್ ಇತ್ತು, ಅದು ಕ್ಯಾನ್ಸಲ್ ಮಾಡಿದ್ವಿ. ಕಾಡಲ್ಲಿ ಟ್ರಾಫಿಕ್ ಜಾಮ್ ಅಂದರೆ ನಾವು ಎಷ್ಟು ಹಾಳು ಮಾಡ್ತಾ ಇದ್ದೀವಿ ಅಂದರೆ ನಾವೇ ಯೋಚನೆ ಮಾಡಬೇಕು. ಆದರೆ ಮಾಡಲ್ವೇ, ಯಾಕೆ, ವೈ? ನಾನು ಎಲ್ಲರಿಗೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರು ಹೆಂಗಾರು ತಗೊಳ್ಳಿ, ಯಾರಾದರೂ ಈ ಥರ ಒಳ್ಳೆ ಫಾರೆಸ್ಟ್ ಝೋನಲ್ಲೆಲ್ಲ ಬಂದ್ಬಿಟ್ಟು ಬಿಸ್ಕೆಟ್ ಹಾಕೋದು, ಏನೋ ಚಿಪ್ಸು ಅದು ಇದು ಎಲ್ಲ ಹಾಕ್ತಿರಲ್ಲ ನೀವು, ಬಿಸ್ಕೆಟ್ಟು ಅದು ಇದು ಎಲ್ಲ ಹಾಕಿ ಪೇಪರ್ನೂ ಅಲ್ಲೇ ಬಿಸಾಕ್ತೀರ, ಕವರೂ ಅಲ್ಲೇ ಹಾಕ್ತೀರಾ, ಎಷ್ಟು ಹಾಳು ಮಾಡ್ತೀರಾ ನೀವೇ ಯೋಚನೆ ಮಾಡಿ. ಆಮೇಲೆ ನಾನು ಲಾಸ್ಟ್ ಟೈಮ್ ಒಂದು ನೋಡಿದ್ದೆ, ತುಂಬ ಅಸಹ್ಯ ಆಗಿದ್ದೇನು ಅಂದರೆ, ಫಾರೆಸ್ಟ್ ಝೋನ್ಸಲ್ಲಿ ನಿಂತ್ಕೊಂಡು ಅಲ್ಲಿ ಯೂರಿನ್ ಪಾಸ್ ಮಾಡೋದು, ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ, ಅದನ್ನು ನಾನು ತುಂಬ ನೋಡಿದ್ದೀನಿ. ನಿಮಗೆ ಫಾರೆಸ್ಟ್ ಝೋನ್ ಹಿಂದೆನೇ ನೀವು ಎಂಟ್ರ್ ಆಗೋ ಮುಂಚೆನೇ ನಿಮ್ದು ಏನೇನೇ ಇದ್ರೂ ಅವೆಲ್ಲ ಮುಗಿಸ್ಕೊಂಡು ಒಳಗಡೆ ಹೋಗಿ.
ಅಂದರೆ ಎವ್ರಿ ಟೈಮ್ ನಾನು ನೋಡಿದಾಗ ಅಸಹ್ಯ ಆಗೋಯ್ತು ಪೇಪರ್ ಎಸೆಯೋದು. ಏನು ನೀವು ಏನು ಅಂದ್ಕೊಂಡಿದ್ದೀರಾ ಅಂತ. ಮಧುಮಲೈ ಕರ್ನಾಟಕ ಮುಗೀತು, ಇಲ್ಲಿಂದ ತಮಿಳ್ನಾಡು ಶುರು. Mudumalai sanctuary. Actually the real deep forests ಇಲ್ಲಿಂದನೇ ಶುರು ಅನಿಸ್ತು ನನಗೆ. Welcome to Mudumalai sanctuary. ಜನಕ್ಕೆ ನಾನು ಅದನ್ನೇ ಹೇಳೋದು, ಪ್ಲೀಸ್ ಪ್ಲಾಸ್ಟಿಕ್ ಪೇಪರ್ಸು ಏನು ಹಾಕಕ್ಕೆ ಹೋಗ್ಬಿಡಿ. ಯಾವ ಪ್ರಾಣಿಗಳು ನಿಮ್ಮಿಂದ ಏನೂ ಬದುಕಿಲ್ಲ, ಅದು ನೇಚರಲ್ಲಿ ಏನು ದೇವ್ರು ಕೊಟ್ಟಿದ್ದಾನೆ ಅದು ತಿನ್ಕೊಳ್ಳುತ್ತೆ. ನೀವು ಅದಕ್ಕೆ ನೀವು ಏನೋ ಬಿಸ್ಕೆಟ್ ಹಾಕೋದ್ರಿಂದ ಅದು ಬದುಕಿದೆ ಅನ್ನೋ ಭ್ರಮೆಯಿಂದ ಏನಾದ್ರು ಇದ್ದರೆ ನೀವು ಅದನ್ನು ಬಿಟ್ಬಿಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ಪೇಪರ್ಸು ಕವರ್ಸು ಏನೇ ಇದ್ರೂ ಎತ್ಕೊಂಡು ಹೋಗಿ, ನೀವೇನೂ ಫೀಡ್ ಮಾಡಬೇಡಿ, ಸುಮ್ಮನೆ ನೋಡಿ ಮನೆಗೆ ಹೋಗಿ ಅಷ್ಟೇ. ಸಿಗತ್ತೆ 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 ಸಿಗತ್ತೆ. ಅವನಿಗೆ ಪ್ಯಾಂಥರ್ ನೋಡಬೇಕಂತ. But we are in a wrong forest, we should go to Kabini forest. ಬಂಡೀಪುರದಲ್ಲಿ ಬಂದ್ಬಿಟ್ಟು ಬ್ಲ್ಯಾಕ್ ಪ್ಯಾಂಥರ್ ಕೇಳ್ತಾ ಇದ್ದಾನೆ ಅಂದರೆ ಎಂಥ ಮಂಡೆ ಉಂಟ ಸರಿಯಾಗಿ ನಿನಗೆ ಅಮಿತ್. ಏನು ಗುರು ಇಷ್ಟು ಚೆನ್ನಾಗಿದೆ, ವಾವ್. ಹೂ, ಅಲ್ಲೊಂದು ಆನೆ ಇದೆ ಇಲ್ಲಿ. ಶಿಟ್, ಇಲ್ಲೇ ಎರಡು ಟಸ್ಕರ್ಸ್ ಇದೆ. ವಾ ವಾ ವಾ, ಕ್ರೇಜಿ ಅಲ್ಲ. ನನ್ನ ಹಳೇ ಒಂದು ವಿಡಿಯೋದಲ್ಲಿ ಇಲ್ಲಿ ಜೋರು ಮಳೆ ಬರ್ತಾ ಇತ್ತು, ನೀವು ನೋಡಿರ್ತೀರ. ಒಳ್ಳೆ ವ್ಯೂಸ್ ಬೇರೆ ಬಂದಿತ್ತು, ಇಲ್ಲಿವರೆಗೂ ಇತ್ತು ನೀರು. ಇವಾಗ ನೋಡಿದ್ರೆ ಇಷ್ಟೇ ಇಷ್ಟೆಲ್ಲೋ ಹರಿತಾ ಒಂದೆರಡು ಅಂಗಡಿಗಳು ಬರುತ್ತೆ. ಸುಮ್ಮನೆ ಇವ್ರುಗಳು ದುಡ್ಡು ಇಸ್ಕೊಂಬಿಟ್ಟು ಸಫಾರಿ ಕರ್ಕೊಂಡು ಹೋಗ್ತೀವಿ ಅದು ಇದು ಅಂತೆಲ್ಲ ಕತೆ ಹೊಡಿತಾರೆ. ಯಾರು ಇವ್ರಿಗೆಲ್ಲ ದುಡ್ಡು ಕೊಡಬೇಡಿ, ಇವರೆಲ್ಲೂ ಕರ್ಕೊಂಡು ಹೋಗಲ್ಲ. ಅಲ್ಲಿ ಸಫಾರಿಗೆ ಅಂತಲೇ ಇರ್ತಾರಲ್ಲ ಅವ್ರ ಹತ್ರನೇ ಹೋಗಿ. ಇವ್ರು ಬೇರೆ ರೂಟಲ್ಲಿ ಕರ್ಕೊಂಡು ಹೋಗೋದು, ಅವ್ರು ಬೇರೆ ರೂಟಲ್ಲಿ ಬರೋದು. ಸೊ ತುಂಬ ಡಿಫ್ರೆನ್ಸಸ್ ಇದೆ.
ಅಲ್ಲಿ ನೋಡ್ತಿರೋದೇ ಊಟಿ ಬೆಟ್ಟ. ಏನು ಖಾಲಿ ಇದೆ ಗುರು, it's amazing. ನಮ್ ಜನ ಇಲ್ಲ ಅಂದರೆ ಕಾಡು ಎಷ್ಟು ಚೆನ್ನಾಗಿರುತ್ತೆ ಅಂತ ಇವತ್ತೇ ಗೊತ್ತಾಗಿತ್ತು.